ಇದು ರಾಮಯ್ಯ ಕಾಲೇಜ್ ಪಕ್ಕ ಇರೋ ಒಂದು ಗಣೇಶ ಟೆಂಟ್ ಹೌಸು. ಇಲ್ಲಿ ನೋಡಿ, ನೀವು ಹೋದ ತಕ್ಷಣ ನಿಮಗೆ ಮೇಯ್ನ್ ಸಿಗೋದು ಅಯೋಧ್ಯೆ ಗಣೇಶ. ಅಯೋಧ್ಯೆ ಮಾದರಿಯಲ್ಲಿ ಗಣೇಶನ ಮಾಡಿದ್ದಾರೆ. ಇದು 7 ಅಡಿ ಹೈಟ್ ಇದೆ. ಇದು ನೋಡಿ, ಇದು ಅಯೋಧ್ಯೆದೆ ರಾಮ, ರಾಮ ವಿತ್ ಗಣೇಶ ಅಯೋಧ್ಯೆ ರೀತಿಯಲ್ಲಿ ಮಾಡಿದ್ದಾರೆ. ಅದಕ್ಕೆ ಎಷ್ಟು ಪ್ರೈಸು?
ಅದು 40 ಬರುತ್ತೆ.
ಓಕೆ.
ಅದು 7 ಫೀಟ್ ಬರುತ್ತೆ.
ಓಕೆ. ಇದು ಪಕ್ಕದ ಗಣೇಶ ಎಷ್ಟು?
ಅದು ಶಿವನ್ ಅದು ಹಸು ಮೇಲೆ ಕೂತಿರೋದು, ಶಿವ ಹಸು ಮೇಲೆ ಕೂತಿರೋ ಗಣೇಶ.
ಓಕೆ ಓಕೆ
7 ಫೀಟ್ ಆಗುತ್ತೆ.
ಓಕೆ.
ಇದು ಲಾಲ್ಬಾಗ್ ಆರ್ಚ್ ಗಣೇಶ.
ಓಕೆ. ಯಾರಾದರೂ ಇಂಥದ್ದೇ ಬೇಕು ಅಂತ ಮಾಡಿಸ್ಕೊಂಡೋಗಿದ್ದಾರಾ ಬಂದು?
ಆದರೆ ಬುಕಿಂಗ್ ಮಾಡಿದ್ದಾರೆ, ಇದೇ ಸರ್ ಸೇಮ್ ಬೇಕಂತ.
ಓಕೆ.
ಇಲ್ಲಿ ಇರೋ ಡಿಸೈನ್ಗಳಲ್ಲಿ ಇನ್ನೊಂದು ಬುಕಿಂಗ್ ಆಗೋದ್ರಲ್ಲಿ ಇನ್ನೊಂದು ಬುಕ್ ಮಾಡಿದ್ದಾರೆ.
Okay okay.
ಇದು ಅಯೋಧ್ಯೆ ಗಣೇಶ, ಶ್ರೀರಾಮ ಶ್ರೀರಾಮ ಇದು.
ಹಾಂ, ಇದಕ್ಕೆ ಎಷ್ಟು ಪ್ರೈಸು?
ಅದು 20, 4 ಫೀಟ್ ಬರ್ತದೆ.
ಓಕೆ.
ಒಂದು ಗಣೇಶನ ಪ್ರೈಸ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ?
ಇದು 1000 ರೂಪಾಯಿಂದ ಇದೆ ಮೇಡಮ್.
ಅಂದರೆ ಸ್ಟಾರ್ಟಿಂಗ್ ಪ್ರೈಸೇ 1000 ರೂಪಾಯಿನಾ?
1000ಇಂದ ಇದೆ.
ಓಕೆ
1000ಇಂದ 50,000ವರೆಗೂ ಇದೆ.
ಓಕೆ
ಅದಕ್ಕೆ ಇನ್ನೂ ದೊಡ್ಡದು ಬೇಕು ಅಂದರೆ ದೊಡ್ಡದು ಬೇಕಾದ್ರೆ ಇದೆ.
ಓಕೆ, 50,000 ಇವಾಗ ಇಲ್ಲಿದೆಯಾ?
ಅದೇ 50,000, 7 ಫೀಟ್ ಇದು.
ಓಕೆ, ಅಯೋಧ್ಯೆ ಗಣೇಶ.
ಇದು 45.
ಓಕೆ.
ಸ್ಟ್ಯಾಚು ಇರುತ್ತಲ್ಲ, ಆ ಥರ ಕೂತಿರೋದು ಗಣೇಶ.
ಓಕೆ, ಇದು ಯಾರಾದರೂ ಆರ್ಡರ್ ಕೊಟ್ಟಿದ್ದ ಅಥವಾ ನೀವೇ ಮಾಡಿದ್ದ ನಿಮ್ಮ ಐಡಿಯಾದಲ್ಲೇ?
ಇದು ನಾವೇ ಮಾಡಿರೋದು.
ಓಕೆ
ಇನ್ನು ಯಾರು ಆರ್ಡರ್ ಕೊಟ್ಟರೆ ಮಾಡಿರೋದು. ನೋಡಿ, ಯಾರು ಆರ್ಡರ್ ಕೊಟ್ಟರೆ ಮಾಡಿ.
ಓಕೆ, ಎಷ್ಟು ದಿನ ಬೇಕು ಒಂದು ಮಾಡೋಕ್ಕೆ?
ಯಾಕಂದ್ರೆ ಒಂದು 5 5 ಡೇಸ್ ಡ್ರೈ ಆಗಲ್ಲ, ಡ್ರೈ ಆಗೋಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಓಕೆ, ನಿಮ್ದು ಇಲ್ಲಿ ಮಾತ್ರ ಇದೆಯಾ, ಬೇರೆ ಕಡೆನೂ ಇದೆಯಾ?
ಇದೊಂದೇ ಇರೋದು. ಸ್ಟೋನ್ ವರ್ಕ್ ಎಲ್ಲ ಸ್ಟ್ಯಾಂಡಿಂಗು.
ಓಕೆ, ಇದು ಆರ್ಡ್ರು ಬರ್ತಾ ಇದೆಯಾ?
ಹಾಂ, ಬರ್ತಾ ಇದೆ.
ಓಕೆ, ಸೇಲ್ ಚೆನ್ನಾಗಿ ಆಗ್ತಾ ಇದೆಯಾ?
ಹಾಂ, ಇವಾಗ ಸ್ಟಾರ್ಟ್ ಆಗುತ್ತೆ.
ಒಂದು ಮಾಡೋಕ್ಕೆ ಎಷ್ಟು ದಿನ ಬೇಕು?
ಇದು ನಾವು ಗಣೇಶ ತಗೊಂಬರ್ತೀವಿ.